ಹೋರಾಟಕ್ಕೆ ಕನ್ನಡ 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 ಮನಗಪ್ಪ ಧೀರ ಮನಗಪ್ಪ ಹೋಬವ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಭಾಷೆ ಪರ ಹೋರಾಟಕ್ಕೆ ನಾಡ ಪರ ಹೋರಾಟಕ್ಕೆ ಬೇಕೇ ಬೇಕು ಬೇಕೇ ಬೇಕು.
ದ್ವಿಭಾಷಾ ನೀತಿ ಜಾರಿಯಾದರೆ ಕರ್ನಾಟಕದಲ್ಲಿ ದ್ವಿಭಾಷಾ ನೀತಿ ಜಾರಿಯಾದರೆ ಇಲ್ಲದಿದ್ದರೆ ಕರ್ನಾಟಕದಲ್ಲಿ ದ್ವಿಭಾಷಾ ನೀತಿ ಜಾರಿಯಾದರೆ ಇಲ್ಲದಿದ್ದರೆ ಸಮರಸಿಂಹ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ನಾಡಪ್ಪರ ಹೋರಾಟಕ್ಕೆ ಸೂತ್ರ ಜಾರಿಯಾದರೆ ಇಲ್ಲದಿದ್ದರೆ ಸಮರಸಿಂಹ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ ಕನ್ನಡಿಗರ ಪರ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ನಾಡಪ್ಪರ ಹೋರಾಟಕ್ಕೆ ಹಿಂದಿ ಭಾಷೆಯ ಗುಲಾಮಗಿರಿ ಪದ್ಧತಿಗೆ ಹಿಂದಿ ಭಾಷೆಯ ಗುಲಾಮಗಿರಿ ಪದ್ಧತಿಗೆ ಕರ್ನಾಟಕದಲ್ಲಿ ಹಿಂದಿ ಭಾಷೆಯ ಗುಲಾಮಗಿರಿ ಪದ್ಧತಿಗೆ ಬೇಕೇ ಬೇಕು ಬೇಕೇ ಬೇಕು ಬೇಡವೇ ಬೇಡ ಬೇಡವೇ ಬೇಡ ಕರ್ನಾಟಕದಲ್ಲಿ ಕನ್ನಡದ ಪರ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ ಸಮರಸಿಂಹ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ ಕರ್ನಾಟಕದಲ್ಲಿ ದ್ವಿಭಾಷಾ ಸೂತ್ರ ಜಾರಿಯಾದರೆ ಕರ್ನಾಟಕದಲ್ಲಿ ದ್ವಿಭಾಷಾ ಸೂತ್ರ ಜಾರಿಯಾದರೆ ಇಲ್ಲದಿದ್ದರೆ ಕರ್ನಾಟಕದಲ್ಲಿನ ಹಿಂದಿಯ ಗುಲಾಮಗಿರಿ ಪದ್ಧತಿಗೆ ಹಿಂದಿ ಭಾಷೆಯ ಗುಲಾಮಗಿರಿ ಪದ್ಧತಿಗೆ ಬೇಕೇ ಬೇಕು ಬೇಕೇ ಬೇಕು ಸಮರಸಿಂಹ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ ಸಮರಸಿಂಹ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ ಕೋಲಾರ ಜಿಲ್ಲೆಯ ರಕ್ಷಣಾ ವೇದಿಕೆ ಘಟಕದ ಹೋರಾಟಕ್ಕೆ ಕನ್ನಡ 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 ಮನೆಗೊಬ್ಬ ತೀರ ಮನೆಗೊಬ್ಬ ತೀರ ಮನೆಗೊಬ್ಬ ಓಬವ್ವ.
ಇವತ್ತು ತಮಿಳುನಾಡು ಸರ್ಕಾರ ಆಗಿರೋದು ಮಹಾರಾಷ್ಟ್ರ ಸರ್ಕಾರದಲ್ಲಿ ದ್ವಿಭಾಷಾ ನೀತಿ ಸ- ಜಾರಿಗೊಳಿಸಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ದ್ವಿಭಾಷಾ ಸೂತ್ರ ಅನುಸರಿಸ್ಬೇಕಂತೇಳಿ ಇವತ್ತು ತಮ್ಮ ಮುಖಾಂತರ ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಏನು ನಮ್ಮ C B S C syllabus ಮತ್ತು I C syllabus ಅಲ್ಲಿ ಕನ್ನಡವನ್ನ ಕಡ್ಡಾಯಗೊಳಿಸಬೇಕು. ಆಮೇಲೆ ಕಡ್ಡಾಯವಾಗಿ ಹಿಂದಿನ ಬರೀಲೇಬೇಕು ಅಂತೇಳಿ ಆ, ಏನು ಏರಿಕೆಯನ್ನ ಹೇರ್ತಾ ಇದ್ದಾರೆ. ಎಸ್ ಎಸ್ ಎಲ್ ಸಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೊಂಬತ್ತು ಸಾವಿರ ವಿದ್ಯಾರ್ಥಿಗಳು, ಆಮೇಲೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಹಿಂದಿಯಲ್ಲಿ ಫೈಲ್ ಆಗಿದ್ದಾರೆ. ಅಂಥದ್ದು ಬಲವಂತದ ಏರಿಕೆ ನಮ್ಗೆ ಬೇಡ ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಹಾಗಾಗಿ ತಾವು ಮುಖ್ಯಮಂತ್ರಿಗಳಿಗೆ ಇಲ್ಲಿಂದ ಕಳಿಸ್ಕೊಡ್ಬೇಕಂತೇಳಿ ನಾವು ಮನವಿಯನ್ನು ಮಾಡ್ತೀವಿ.
ಕರ್ನಾಟಕ ರಕ್ಷಣಾ ವೇದಿಕೆ ನಾಡಪ್ಪರ ಹೋರಾಟಕ್ಕೆ.